ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಅವರು ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದರೆ ಇದೇ ಬರ್ತಕ್ಕಂತಹ 2025 ಅಕ್ಟೋಬರ್ 18ನೇ ತಾರೀಕು ಅತಿಚಾರ ಮಾರ್ಗವಾಗಿ, ಅತಿಚಾರ ಮಾರ್ಗ ಅಂದರೆ ಬಹು ಬೇಗನೆ ಗುರು ಒಂದು ರಾಶಿಯಲ್ಲಿ 12 ತಿಂಗಳ ಕಾಲ ಇರಬೇಕು. ಆದರೆ ಈಗ ಬಹು ಬೇಗನೆ 5-6 ತಿಂಗಳಿಗೇನೆ ಬಂದ್ಬಿಟ್ಟು, ಅಂದರೆ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬಂದು ಅಲ್ಲೊಂದು 2.5 ತಿಂಗಳಿದ್ಬಿಟ್ಟು ವಕ್ರಿಯಾಗಿ ಮತ್ತೆ ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ನೋಡಿ, ಏನು ಈ 2025 ಅಕ್ಟೋಬರ್ 18ಕ್ಕೆ ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಈ ಪ್ರವೇಶದಿಂದ ಕರ್ಕಾಟಕ ರಾಶಿಯವರಿಗೆ ಏನಾದರೂ ಪಾಸಿಟಿವ್ ಚೇಂಜಸ್ ಏನಾದರೂ ಇದೆಯಾ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಅದಕ್ಕೂ ಮುನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿ. ನೋಡಿ, ಈ ಕರ್ಕಾಟಕ ರಾಶಿಯವರಿಗೆ ಇಷ್ಟು ದಿನಗಳ ಕಾಲ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಬರ್ತಾ ಇದ್ದೀರಾ. ಗುರುಬಲ ಇಲ್ಲ, ಶನಿ ಬೇರೆ ನವಮ ಸ್ಥಾನದಲ್ಲಿ ಕುತ್ಕೊಂಡಿದ್ದಾರೆ, ಅಷ್ಟಮ ರಾಹು, ದ್ವಿತೀಯ ಸ್ಥಾನದಲ್ಲಿ ಕೇತು, ಇದ್ರ ಜೊತೆಯಲ್ಲಿ ತಿಂಗಳಿಗೆ ಒಂದ್ಸಲ ಪರಿವರ್ತನೆ ಆಗ್ತಕ್ಕಂತಹ ಸೂರ್ಯ, ಕುಜ ಎಲ್ಲರೂ ಕೂಡ ದ್ವಿತೀಯ ಸ್ಥಾನಕ್ಕೆ ಹೋಗಿ ನಿಮಗೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಬರ್ತಾ ಇದ್ದೀರಾ. ಈ ಎಸ್ಪೆಷಲಿ 12ನೇ ಮನೆಯಲ್ಲಿ ಗುರು ಇದ್ದಾಗ ಸಾಕಷ್ಟು ಖರ್ಚುಗಳು, ಮತ್ತಮೇಲೆ ಅನಾವಶ್ಯಕ ಪ್ರಯಾಣಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಆಯಾಸ ಆಗ್ತಕ್ಕಂಥದ್ದು, ಹೆಚ್ಚಾಗಿ ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಈ ಕರ್ಕಾಟಕ ರಾಶಿಯವರು ನೀವು ನೋಡ್ತಾ ಬರ್ತಾ ಇದ್ದೀರಾ. ಆದರೆ ಜನ್ಮಜಾತಕದಲ್ಲಿ ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ಆ ದಶಾಭುಕ್ತಿ ಚೆನ್ನಾಗಿರ್ತಕ್ಕಂಥವ್ರು ಅಷ್ಟೊಂದು ಕಷ್ಟ ಏನು ಪಡ್ತಾ ಇರೋದಿಲ್ಲ. ಆದರೆ ದಶಾಭುಕ್ತಿ ಚೆನ್ನಾಗಿಲ್ಲದೆ ಇರ್ತಕ್ಕಂಥವ್ರಿಗೆ ಈ ಗೋಚಾರದಲ್ಲೂ ಕೂಡ ಈ ಥರ ಇರುತ್ತೆ. ಮತ್ತು ಜನ್ಮಜಾತಕದಲ್ಲೂ ಕೂಡ ದಶಾಭುಕ್ತಿಗಳು ಅಥವಾ ಗ್ರಹಗಳ ಸ್ಥಾನಗಳು ಅಷ್ಟೊಂದು ಚೆನ್ನಾಗಿಲ್ಲ ಅಂತಂದರೆ ಸ್ವಲ್ಪ ಕಷ್ಟಗಳನ್ನು ಪಡ್ತಾ ಇರ್ತಕ್ಕಂತಹ ಒಂದು ಸಾಧ್ಯತೆಗಳು ಇರುತ್ತೆ. ಆದರೆ ಯಾವಾಗ ಗುರು ನಿಮ್ಮ ಜನ್ಮರಾಶಿಗೆ ಪ್ರವೇಶ ಮಾಡ್ತಾ ಇದ್ದೀರೋ, ಇನ್ನು ಮುಂದಕ್ಕೆ ಈ ಖರ್ಚುಗಳು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು. ಆಮೇಲೆ ಈ ಆರೋಗ್ಯದ ವಿಚಾರದಲ್ಲಿ ಯಾರೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಕಾಣಿಸ್ಕೊಳ್ತಕ್ಕಂಥದ್ದು. ಮತ್ತು ಈ ಸಮಯದಲ್ಲಿ ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಹೆಚ್ಚಾಗಿ ದೇವತಾ ಕಾರ್ಯಗಳಲ್ಲಿ ಆಸಕ್ತಿ ಉಂಟಾಗ್ತಕ್ಕಂಥದ್ದು. ಆಮೇಲೆ ಸೈನ್ಸು ಓರಿಯೆಂಟೆಡ್ ಯಾರೆಲ್ಲ ನೀವು ಕೆಲಸ ಮಾಡ್ತಿದ್ದಾರೆ, research oriented, science related, teaching sector ಇರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂತಹ ಆ ಒಂದು ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಗಂಡ ಹೆಂಡತಿರಲ್ಲಿ ಏನಾದರೂ ತೊಂದರೆಗಳು ತಾಪತ್ರಗಳಿದ್ದ ಪಕ್ಷದಲ್ಲಿ ಅದು ಇಳಿಮುಖ ಆಗ್ತಕ್ಕಂಥದ್ದು, ಕಡಿಮೆ ಆಗ್ತಕ್ಕಂಥದ್ದು. ಕುಟುಂಬದ ವ್ಯವಹಾರದಲ್ಲೂ ಕೂಡ ಸ್ವಲ್ಪ ಆ ಒಂದು ನೆಗೆಟಿವಿಟಿ, ಸ್ವಲ್ಪ ತೊಂದರೆಗಳು ಕಡಿಮೆ ಆಗ್ತಕ್ಕಂಥದ್ದು. ಈ ಥರ ಸ್ವಲ್ಪ ಪಾಸಿಟಿವ್ ಚೇಂಜಸ್ ಸ್ವಲ್ಪ ಕರ್ಕಾಟಕ ರಾಶಿಯವರಿಗೆ ಬರ್ತಾ ಇದೆ ಅಂತಲೇ ಹೇಳಬಹುದು. ಆದರೂ ಈ ಒಂದು ಗುರುಬಲ ಇರೋದಿಲ್ಲ, ಜನ್ಮರಾಶಿಗೆ ಬರ್ತಾ ಇದ್ದಾರೆ ಅಷ್ಟೇ, ಗುರುಬಲ ಇರೋದಿಲ್ಲ. ಬಟ್ ಗುರುವಿನ ದೃಷ್ಟಿ ನವಮ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ, ಸಪ್ತಮ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ, ಮತ್ತೆ ಪಂಚಮ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಈ ಇಷ್ಟು ದಿನ ಇರ್ತಕ್ಕಂತಹ ಒಂದು ಭಯ, ಆ ನೆಗೆಟಿವ್ ಎನರ್ಜಿ, ಆ ಕೌಟುಂಬಿಕ ವಿಚಾರದಲ್ಲಿ, ಆ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಈ ಥರ ಎಲ್ಲನೂ ಕೂಡ ಸ್ವಲ್ಪ ಆ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಮುಖ್ಯವಾಗಿ ದೇವತಾ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗಿ ಉಂಟಾಗ್ತಾ ಹೋಗುತ್ತೆ. ಪೂಜೆ, ಪುನಸ್ಕಾರ, ದೇವರು, ಈ ಥರ ಸಿಚುಯೇಷನ್ಸ್ ಬರ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಈ ತಂದೆಯ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಆ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ಗುರುವಿನ ದೃಷ್ಟಿ ನವಮಸ್ತ ಆದ್ಮೇಲೆ ಕುತ್ಕೊಂಡಿರ್ತಕ್ಕಂತಹ ಶನಿಯ ಮೇಲೆ ಬೀಳ್ತಾ ಇರೋದ್ರಿಂದ ತಂದೆಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಆ ಒಂದು ಆರೋಗ್ಯದಿಂದ ಏನೆಲ್ಲ ಬಳಲ್ತಾ ಇರ್ತೀರೋ ಸ್ವಲ್ಪ ಅದು ಕಡಿಮೆ ಆಗ್ತಕ್ಕಂಥದ್ದು, ಅನಾರೋಗ್ಯದಿಂದ ಏನೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಿದ್ದೀರಾ ಸ್ವಲ್ಪ ಆರೋಗ್ಯ ಬದಲಾವಣೆ ಆಗ್ತಕ್ಕಂಥದ್ದು, ಚೇತರಿಸ್ಕೊಳ್ತಕ್ಕಂಥದ್ದು. ಆಮೇಲೆ ತಂದೆ ಮತ್ತು ಮಗನ ನಡುವೆ ಏನಾದರೂ ಭಿನ್ನಾಭಿಪ್ರಾಯ, ಜಗಳಗಳು ಏನಾದರೂ ನಡೀತಾ ಇದ್ರೆ ಅದರಿಂದ ಸ್ವಲ್ಪ ನೆಗೆಟಿವಿಟಿ, ಆ ಒಂದು ತೊಂದರೆಗಳಿಂದ ಹೊರಗಡೆ ಬರ್ತಕ್ಕಂಥದ್ದು, ಈ ಥರ ಒಂದು ಸಿಚುಯೇಷನ್ಸ್ ಜಾಸ್ತಿ ಬರ್ತಾ ಇರ್ತದೆ. ಆಮೇಲೆ ಈ ಪಿತ್ರಾರ್ಜಿತ ಆಸ್ತಿ, ಪ್ರಾಪರ್ಟೀಸ್ ರಿಲೇಟೆಡ್ ಏನಾದರೂ ನೀವು ಪ್ರಯತ್ನ ಪಡ್ತಾ ಇದ್ರೆ ಅದಕ್ಕೂ ಕೂಡ ತುಂಬಾನೇ ಒಳ್ಳೆಯ ಒಂದು ಮಾರ್ಗ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಸ್ವಲ್ಪ ಒಂದು ಪಾಸಿಟಿವ್ ಚೇಂಜಸ್, ಒಂದು 20 ಭಾಗ ಪಾಸಿಟಿವ್ ಚೇಂಜಸ್, ಅಂದರೆ ಕಂಪೇರ್ ಟು ಪ್ರೀವಿಯಸ್ ಹಿಂದಿನ ದಿನಕ್ಕಿಂತ ಸ್ವಲ್ಪ ಬರ್ತಕ್ಕಂತಹ ದಿನಗಳು ಸ್ವಲ್ಪ ಪಾಸಿಟಿವ್ ಚೇಂಜಸ್ನ ತಂದು ಕೊಡ್ತಾ ಇದೆ ಅಂತಲೇ ಹೇಳ್ಬಹುದು. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರು ದಶಾಭುಕ್ತಿ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಸೊ ಆ ದಶಾಭುಕ್ತಿ ಚೆನ್ನಾಗಿದ್ರೆ ಹೆಚ್ಚಾಗಿ ತೊಂದರೆ ಪಡ್ತಕ್ಕಂತಹ ಅಥವಾ ಬಾಧೆ ಪಡ್ತಕ್ಕಂತಹ ಅವಶ್ಯಕತೆ ಇರುವುದಿಲ್ಲ. ನೋಡಿ, ಈ ಗುರುವಿನ ಅನುಗ್ರಹಕ್ಕೋಸ್ಕರ ಸ್ವಲ್ಪ ಗುರುಶಾಂತಿಗೋಸ್ಕರ ದೇವನಾಂಚ ಋಷಿನಾಂಚ ಗುರುಂ ಕಾಂಚ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಓಂ ನಮಃ ಗುರುಗ್ರಹ ದೇವತಾಭ್ಯೋ ನಮಃ ಶಾಂತಿಂ ಶಾಂತಿಂ ಶಾಂತಿ. ಈ ಮಂತ್ರವನ್ನು ಹೇಳ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಈ ಒಂದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ ಸ್ನೇಹಿತರೆ, ಅದನ್ನು ಪ್ರತಿನಿತ್ಯ ಓದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ಗುರು ಮತ್ತೆ ಶನಿಯ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಮಾಡ್ಕೋಬೇಕಂದ್ರೆ ಶಿವ ಸಹಸ್ರನಾಮ ಹೇಳ್ಕೊಳ್ತಕ್ಕಂಥದ್ದು, ಮತ್ತಮೇಲೆ ಅರ್ಧನಾರೀಶ್ವರ ದರ್ಶನವನ್ನು ಮಾಡ್ಕೊಳ್ತಕ್ಕಂಥದ್ದು, ಇದನ್ನ ಮಾಡ್ಕೊಳ್ತಾ ಬನ್ನಿ, ಖಂಡಿತ ಮತ್ತಷ್ಟು ಇಂಪ್ರೂವ್ಮೆಂಟ್ ನಿಮಗೆ ಸಿಗ್ತಾ ಹೋಗುತ್ತೆ.
ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ನೀವು ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಾನೇ ನಿಮಗೆ ನಿಮ್ಮ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಕಳಿಸಿದ್ರೆ ನಾನೇ ನಿಮಗೆ ಚಿಕ್ಕದಾಗಿ ಫೀಸ್ ಇರುತ್ತೆ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಯಾವ ವಿಷಯದಲ್ಲಿ ತೊಂದರೆಯನ್ನು ಅನುಭವಿಸ್ತಿದ್ದೀರಾ, ಯಾವಾಗ ಸಮಸ್ಯೆಗಳು ಕಡಿಮೆ ಆಗಬಹುದು, ಅಥವಾ ಇದೇ ಥರ ಕಾರ್ಮಿಕ್ ಇದೆಯಾ, ಸ್ವಲ್ಪ ನೀವು ಕಷ್ಟಪಟ್ಬಿಟ್ಟು ಈ ಥರ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ನಾನು ನಿಮಗೆ ಸೂಚನೆ ಕೊಡ್ತಾ ಹೋಗ್ತೇನೆ. ಬಟ್ ನಿಮಗೆ ನೆಗೆಟಿವ್ ಎನರ್ಜಿ ಅಥವಾ ನೆಗೆಟಿವ್ ಗ್ರಹ ದಶೆ ನಡೀತಾ ಇದ್ದರೆ ಅತಿ ಬೇಗನೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಇರೋದಿಲ್ಲ. ಇದನ್ನು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ಅರ್ಥ ಮಾಡ್ಕೊಳ್ತೀರಾ ಅಂತಕ್ಕಂತಹ ಉದ್ದೇಶ ಆಗಿರುತ್ತೆ ವಿನಃ ಬೇರೆ ಥರದ್ದು ಏನೂ ಆಗಿರೋದಿಲ್ಲ. ಇನ್ನು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.